ಬೆಂಗಳೂರಿನಲ್ಲಿ ಅಂತರ್ಜಲದ ಮಟ್ಟ ಕಡಿಮೆಯಾಗಿ ಕುಡಿಯುವ ನೀರಿಗೂ ತಾತ್ಸಾರ ಉಂಟಾಗಲು ಕಾರಣವೇನೆಂದರೆ, ಅಂದು ಇದ್ದಂತಹ ಕೆರೆ, ಕಟ್ಟೆ, ಬೋರ್ವೆಲ್ಗಳು ಈಗ ಮಾಯವಾಗುತ್ತಿದ್ದು, ಆ ಜಾಗದಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ಕಾಂಕ್ರೀಟ್ ಕಟ್ಟಡಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಮತ್ತು ಮನೆಗಳು ಹಾಗೂ ಇಂಡಸ್ಟ್ರಿಯಲ್ ಏರಿಯಾಗಳು ನಿರ್ಮಾಣವಾಗಿರುವುದರಿಂದ ಅಂತರ್ಜಲದ ಮಟ್ಟ, ನೀರಿನ ಸಂಸ್ಕರಣೆ ಕಡಿಮೆಯಾಗಿ ಅಂತರ್ಜಲದ ಮಟ್ಟ ದಿನದಿಂದ ದಿನಕ್ಕೆ ಕ್ಷೀಣವಾಗುತ್ತಿದೆ. ಇದಕ್ಕೆ ಯಾರು ಹೊಣೆಗಾರರೋ, ಯಾರು ಹೇಳಬೇಕಾಗಿರೋದು ಗೊತ್ತಿಲ್ಲ. ಆದರೆ ಸರ್ಕಾರ ಇದಕ್ಕೆ ಬೇಜವಾಬ್ದಾರಿತನ ತೋರ್ತಿದೆ ಎಂದು ನೀರಾವರಿ ತಜ್ಞ ಸುರೇಶ್ ಅವರು ತಿಳಿಸಿದರು.
ಅಲ್ಲಿಂದ ಬೆಳಂದೂರಿಗೆ, ಬೆಳಂದೂರಿಂದ ವರ್ತೂರು, ವರ್ತೂರಿಂದ ತಮಿಳುನಾಡಿಗೆ ಹೋಗೋದು. ಇವತ್ತೆಲ್ಲಿ ಹೋಗ್ತದೆ ನೀರು? ಎಲ್ಲ ಕಡೆ ಇಂಡಸ್ಟ್ರಿಯಲ್ ಲೇಔಟು, ಬಡಾವಣೆಗಳು, ರೋಡ್ಗಳು, ಶಾಪಿಂಗ್ ಮಾಲ್ಗಳು, ಮನೆಗಳು, ರೋಡ್ಗಳು, ಬ್ರಿಡ್ಜ್ಗಳು, ಬರೀ ಇಂಥದ್ದೇ. ಎಲ್ಲಿ ಹೋಗ್ತದೆ ನೀರು? ಪೂರ್ತಿ ನೀರು ಇದ್ದದ್ದು ಕೆರೆಗಳನ್ನೆಲ್ಲ ಕ್ಯಾಚ್ಮೆಂಟ್ ಏರಿಯಾ ಅಂದ್ರೆ ಜಲಾನಯನ ಪ್ರದೇಶ ನಾಶ ಮಾಡಿದ್ವಿ. ಜಲಾನಯನ ಪ್ರದೇಶ ಇದ್ರೇ ಮಳೆ ಬಂದದ್ದು ಭೂಮಿ ಇದಕ್ಕೆ ಕೆರೆ ಒಳಗೆ ನೀರು ಬರ್ತದೆ, ನ್ಯೂಟ್ರಿಯೆಂಟ್ಸನ್ನು ತಗೊಂಡು, ಪೌಷ್ಟಿಕಾಂಶಗಳನ್ನು ತಗೊಂಡು. ಇಲ್ಲೇ ಇಲ್ಲ. ಅಲ್ಲಿ ಮಾಲ್ ಕಟ್ಟೋದು, ರೋಡ್ ಕಟ್ಟೋದು, ಕ್ರೋಟನ್ಸ್ ಹಾಕೋದು. ಹೇಗೆ ಉಳಿಬೇಕು ಕೆರೆಗಳು? ಯಾವ ರೀತಿ ಉಳಿಬೇಕು ಬಾವಿಗಳು? ಕೆರೆ ಫಸ್ಟ್ ಆಫ್ ಆಲ್ ನೀರು ಬರ್ತಾ ಇಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿ ಅರವತ್ತೈದು ದೊಡ್ಡ ನದಿಗಳಿದ್ದಾವೆ. ಎಲ್ಲಿ ಪಶ್ಚಿಮ ಘಟ್ಟದ ಈ ಫೋಲ್ಡ್ ಏನಿದೆ ಅಲ್ಲ, ಅಂದರೆ ಈ ನಮ್ಮ ಶೋಲಾ ಫಾರೆಸ್ಟ್ ಅಂತಾರೆ, ಶೋಲಾ ಫಾರೆಸ್ಟು ಮತ್ತು ಗ್ರಾಸ್ ಲ್ಯಾಂಡ್, ಹುಲ್ಲುಗಾವಲು ಪ್ರದೇಶ ಒಂದು ಫೋಲ್ಡ್ ಇರ್ತದೆ. ಅದರೊಳಗಿರೋ ಹುಟ್ಟುವಂಥ ಝರಿಗಳು ಅವು ಹೋಗಿ ನದಿನೇ ಜಾಯಿನ್ ಆಗ್ತವೆ. ಇದರಿಂದ ಅರವತ್ತೈದು ನದಿಗಳು, ಕಾವೇರಿ ಒಂದು ಅದರಲ್ಲಿ, ಶರಾವತಿ ಇನ್ನೊಂದು. ನಾವು ಬಹಳಷ್ಟು ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೇವೆ. ಅಘನಾಶಿನಿ ನದಿ ಮೊನ್ನೆ ರಾಮ್ ಸೇರದ್ರೊಳಗೆ ಅದನ್ನು ಸೇವ್ ಮಾಡಿದ್ದಾರೆ. ಇಲ್ಲೇ ಇಲ್ಲ, ಎಲ್ಲಿ ಜನರಿಗೆ ಅರ್ಥನೇ ಆಗ್ತಾ ಇಲ್ಲ. ಎಲ್ಲರಿಗೂ ಫೋನು, ಮೊಬೈಲ್ ಫೋನು, ಕಾರು, ಬಂಗ್ಲೆ ಇವೇ ಬೇಕಾಗಿದ್ದಾವೆ ಇವತ್ತು ಅನ್ಫಾರ್ಚುನೇಟ್ಲಿ. ಅದಕ್ಕೆ ನಾವು ಗಂಟು ಬಿದ್ದುಬಿಟ್ಟಿದ್ದೇವೆ, ಸರ್ಕಾರನೂ ಅದಕ್ಕೆ ಗಂಟು ಬಿದ್ದಿದೆ. ಏನು ದುಡ್ಡು ಬೇಕು ಎಲ್ಲದಕ್ಕೆ, ಪ್ರತಿಯೊಂದಕ್ಕೂ ದುಡ್ಡು ಬೇಕು. ಆ ದುಡ್ಡನ್ನು ಬೆನ್ನು ಹತ್ತಿದ್ದೇವೆ. ಆ ಬೆನ್ನು ಹತ್ತಿದ್ರಲ್ಲಿ ನ ಹುಲ್ಲುಗಾವಲು ನಾಶ ಮಾಡಿದ್ದೇವೆ, ಕೆರೆ ದಂಡೆ ನಮ್ಮ ಇದೇನು ಕೆರೆಗಳನ್ನು ನಾಶ ಮಾಡಿದ್ದೇವೆ, ಅಂದರೆ ನಮ್ಮ ವೆಟ್ಲ್ಯಾಂಡ್ಸ್ ಅಂತೇವಲ್ಲ, ವೆಟ್ಲ್ಯಾಂಡ್ಸ್ ನಾಶ ಮಾಡಿದ್ದೇವೆ, ಗ್ರಾಸ್ ಲ್ಯಾಂಡ್ಸ್ ನಾಶ ಮಾಡಿದ್ದೇವೆ ಪೂರ್ತಿ. ಹೇಗೆ ಬರಬೇಕು ಮಳೆ ಬಂದದ್ದು ಎಲ್ಲಿ ಸಿಗ್ತದೆ ನೀರು? ಬಿ ಡಿ ಎ ಕೂಡ ಮೊನ್ನೆ ನೋಡಿ ಆ ಲೇಔಟ್ ಮಾಡಿದ್ದಾರೆ. ಅದು ಎಲ್ಲ ಕೆರೆಗಳಿದ್ದದ್ದು ಜಾಗ, ನೀರಿದ್ದದ್ದು ಜಾಗ. ಅಲ್ಲೇ ನಾವು ಇವತ್ತು ಮನೆಗಳನ್ನು ಕಟ್ಕೋತಾ ಹೋದರೆ ನೀರು ಎಲ್ಲಿ ಬರ್ತದೆ? ಇದನ್ನು ವಿಚಾರ ಮಾಡಬೇಕು. ಏನು ಏನು ನಮ್ಮಲ್ಲಿ ಭೂಮಿಗೆ ಒಂದು ರೀತಿಯ ಒಂದು ಪರಿಸರ ಹೇಗಿರ್ತದೆ, ಈಗ ಸಾವಿರಾರು ವರ್ಷದ ಹಿಂದೆ ತೆಗ್ಗು ದಿನ್ನೆ ಪ್ರದೇಶ, ಹುಲ್ಲುಗಾವಲು ಇರ್ತದೆ, ಕಂಟಿ ಇರ್ತದೆ, ಗಿಡಗಳಿರ್ತವೆ. ಅವನ್ನೆಲ್ಲ ಮೇಂಟೈನ್ ಮಾಡಿ ನಾವು ಸಿಟಿಗಳನ್ನು ಕಟ್ಟಬೇಕು.